ಎದಕ್ಕಲೇ ಎಷ್ಟು ಅರ್ಜೆಂಟ್ ಬಂದಿ?
ಅರ್ಜೆಂಟ್ ರೊಕ್ಕ ಬೇಕು ಕೊಡು ಅಣ್ಣ.
ಎದಕ್ ಬೇಕಲ್ಲ ದುಡ್ಡು?
ಅಣ್ಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಯಾರ, ಅರ್ಜೆಂಟ್ ಬೇಕಂದ್ರೆ ಬೇಕು.
ಯಾಕ್ಲೆ ಒಳ್ಳೆ ಕೆಲಸ ಮಾಡಕುಂತಿ? ಯಾವಾಗಾರ ನೋಡು ಒಂದ್ ತರ್ಲಿ ಮಾಡೇ ಇರ್ತಿದ್ ನೀನು.
ಇತ್ತೀಚಿಗೆ ಒಳ್ಳೆ ಕೆಲಸ ಮಾಡಕ್ ನೋಡಿ ಯಾವಾಗ.
ಏಣ ಅರ್ಜೆಂಟ್ ರೊಕ್ಕ ಕೊಟ್ಬಿಡು, ನಿನಗೆ ಫೋನ್ ಮಾಡಿ ಹೇಳ್ತೀನಿ ನಾನು.
ಏನಂತ ದುಡ್ಡು ಲೇ ತಮ್ಮ?
ನಿನ್ ತಾಗ ಎಷ್ಟೈತೆ ಅಷ್ಟೇ ಕೊಡೋಣ.
ಇರೋದ ಐದ್ ಸಾವಿರ ಕೊಟ್ಟು ನೋಡ.
ಆತ್.
ಅದ್ನ ಕೊಟ್ಬಿಡೋಣ ಹೋಗ್ಲಿ.
ಹೋಗ್ ಲೇ, ಯಾವಾಗಾರ ಒಂದ್ ತರ್ಲಿ ಮಾಡೇ ಇರ್ತದ. ಯಾಕ ಒಳ್ಳೆ ಕೆಲಸ ಮಾಡಕುಂತಾನ
ಇತ್ತೀಚಿಗೆ ಬಾಳ ಯಾಕ ಒಳ್ಳೆ ಕೆಲಸ ಮಾಡಕ್ ಕುಂತಾನ. ಹೌದಣ್ಣ.
ನೋಡ್. ನಾವು ಅವಂದ ಸುದ್ದಿ ಮಾತಾಡಕುಂತೀವಿ, ಫೋನ್ ಮಾಡೇ ಬಿಟ್ಟು ನೋಡ.
ಹ್ಮ್ ಮಾಡಿದ ಹೌದೇನು?
ಹಾ,
ರಿಸೀವ್ ಮಾಡಿ ನೋಡೋಣ. Speaker speaker.
Speaker ಹಾಕತ್ತ. ಹಲೋ, ಹಾ ಏನಪ್ಪಾ, ಹೆಂಗ ಆರಾಮದ್ರನ?
ಹಲೋ ಅಣ್ಣ. ಹಾ ಆರಾಮದಾರ ಅಣ್ಣ. ನೀನ್ ದುಡ್ಡು ಕೊಟ್ಟದ್ ಭಾಳ ಪುಣ್ಯ ಬಂತಣ್ಣ.
ಯಾಕೋ ತಮ್ಮ? ಏ ಮಜೆ ಹಂಗಂದ್ರ ಸಹಾಯ ಮಾಡೋದ್ ಮಾಡಿದೇವಪ್ಪ ನಾವು.
ನೀನ್ ದುಡ್ಡು ಕೊಟ್ಟದ್ಕ ನಾನು ಹುಡುಗಿ ಕರ್ಕೊಂಡ್ ಓಡೋಗೀನಿ.
ಹಾ ಹಾ
ನೀನ್ ದುಡ್ಡು ಕೊಟ್ಟಿರೋದು ಪಕ್ಕದ ಮನೆ ಮಲ್ಲಿ ನೋಡ್ಬಿಟ್ಟಣ.
ಹಾ
ಆ ಹುಡುಗಿಯರ ಮನೆ ಚಪ್ಪಲಿ ತರಕ್ಕಿಂತ ಮುಂಚೆ ನೀವು ಓಡೇ ಬಿಡ್ರಿ ಅಣ್ಣ.
ಏ ಸ್ವಲ್ಪ ಗಾಡಿ ಕೊಡ್ಲೆ, ಕೆಲ್ಸ ಐತಿ.
ತಾಳ ಅಣ್ಣ, ಎರಡು ಲೀಟರ್ ಪೆಟ್ರೋಲ್ ಹಾಕ್ಸಂದ್ ಹೋಯ್ ಬಾ.
ಹೋಗ ಅವನವ್ನು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕಂತ. ಅವನವನು ಒಂದ್ ಸ್ಟ್ರಿಂಗ್ ಕುಡಿದ್ನಪ್ಪ ಅಂದ್ರ ಹೋಗ್ತೀನಿ ಹತ್ತು ಕಿಲೋಮೀಟರ್ ದೂರ. ಇಂತ ದೋಸ್ತರ ಕಲೆ ಬಿದ್ರ. ಲೇ ಈಗ ಸಿಕ್ಲಿ, ಈಗ ಸಿಕ್ಲಿ, ಈಗ ಸಿಕ್ಲಿ.
ಎದಕ್ ಬರ್ತೀವಣ್ಣ?
ಲೇ ಇವನೇ ಮಾಡಿ ಗೊತ್ತಾನ, ನಂದೆಲ್ಲ ಫೋಟೋ ಇಟ್ಟು ಸತ್ತಾನಂತ ಇನ್ಸ್ಟಾಗ್ರಾಮ್ನಾಗ ವಾಟ್ಸಪ್ನಾಗ ಎಲ್ಲ ಸ್ಟೇಟಸ್ ಹಾಕ್ಯಾನ.
ಇಲ್ಲ ಅಣ್ಣ, ಒಂದ್ ವಾರಲಿದ್ದ ರೀಲ್ಸ್ ಕಳಿಸ್ತಿದ್ನ, ಕಳ್ಸಕ್ ಬಿಟ್ಟ, ಅದಕ್ಕ ಸತ್ತ ನಂದ ಸ್ಟೇಟಸ್ ಇಟ್ಬಿಟ್ಟೆ.
ಲೇ ಅಪ್ಪ, ಒಂದ್ ವಾರಲ್ದ ಕರೆನ್ಸಿ ಇದ್ದಿದ್ದಿಲ್ಲ ಏ ನನ್ನ ಮೊಬೈಲ್ನಾಗ. ಕಳಿಸ್ತೀನಿ ಒಂದ್ಸಲ. ಏ ಅವ್ನ್ ರಾಮ್ಯ ಹದಿನೈದು ಸಾವಿರ ನನ್ ಗಾಡಿನ ತಗೊಂಡ್ ಹೋಗ್ಯಾನ.
ಹ್ಮ್ ಹ್ಮ್ ಹೌದು ಅಣ್ಣ, ಹೌದು.
ಅವನು ಸಿಗಬೇಕ ಇವತ್ ಆಮೇಲೆ.
ಹಾ
ಇವ್ನ ಅವ್ನ ಎಳ್ಕೊಂಬರ್ಲಿ. ಲೇ ನಿನ್ನ ಹದಿನೈದು ಸಾವಿರ ಕೊಟ್ಟದ್ದೆಲ್ಲ ಐತಿ, ಗಾಡಿ ಎಲ್ಲ ಐತಿ ನಂದ.
ಹೇಳ, ನಾನು ನೀನ್ ಕೊಟ್ಟದ್ದು ಹದಿನೈದು ಸಾವಿರ ತಗೊಂಡ ಗಣಪನ ಡಿಜೆ ಹಣ್ಣು ತಾಂಬರಕ ಹೊಂಟಿದ್ನಪ್ಪ, ಬುಕ್ ಮಾಡಿ ತಾಂಬರಕ.
ಹ್ಮ್
ಆ ಅಲ್ಲಿ ಒಂದ್ ಹುಡುಗಿ ಬರೀ ಲಿಫ್ಟ್ ಕೇಳ್ತ ಡ್ರಾಪ್ ಮಾಡಿದ್ಕ ಇಲ್ಲದನಲ್ಲ ಮಂಗ್ ಸೊಳೆ ಮಗ ಓಡ್ಸ್ಕೊಂಡ್ ಬಂದಂತ ಹೇಳಿ ಸುಳ್ಳು ಗುಲ್ಲು ಅಣ್ಣ ಊರ್ ತುಂಬಾ.
ಹೌದಲ್ಲಿ
ಇಲ್ಲ ಅಣ್ಣ, ಸುಳ್ಳು ಹೇಳ್ತೇನೆ ನಾವು.
ಹೌದಲ್ಲಿ?
ಎಲ್ಲೋ ಅಣ್ಣ ಸುಳ್ಳು ಹೇಳಕತ್ತೇನ ಅವನ.
ಏ ಗಾಡಿ ಎಲ್ಲಿ ಐತ್ಲೆ?
ಹೇಳ, ನಾ ಇವನ್ ಗುಲ್ ಎಬ್ಸಿರೋದ್ಕ ಹೊಡ್ದರ ಹೊಡ್ತಕ್ ನನ್ನ ಗಾಡಿನ ಸೇರಿ ಹೊಡ್ದರ ಹೊಡ್ತಕ್ ಕುಡ್ದ್ರ ಇದ ಒಂದ ಪಾರ್ಸು ಅಣ್ಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ಆ ಭಗವಂತನ ನೋಡಿ.
ಅಣ್ಣ ಅಣ್ಣ ಎಲ್ಲಿ ಹೊಂಟಿ ಅಣ್ಣ?
ಏ ಆಸ್ಪತ್ರೆಗೆ ಹೊಂಟಿ, ನಮ್ಮ ಅಜ್ಜಿ ಸೀರಿಯಸ್ ಐತಿ, ಅರ್ಜೆಂಟ್ ಹೋಗ್ಬೇಕು ಅರ್ಜೆಂಟ್.
ಹ್ಮ್ ಕುಂತ ಹೋಗಣ ಅಂಕಂದ್ರ.
ಏ ಕುಂದ್ರಕ್ ಪುರ್ಸತ್ತಿಲ್ಲ ಮರಿ, ಪುರ್ಸತ್ತಿಲ್ಲ.
ಅಣ್ಣ ಅಂಕಂದ್ರ ನಾನು ಎಣ್ಣೆ ಹೊಡ್ಯಕ್ ಹೋಕ್ಕಿ ನೋಡ.
ಎಣ್ಣೆ ಹೊಡ್ಯಕ್ ಹೊಂಟಿಯಾ?
ಹ್ಮ್
ಹತ್ತ.
ಅಣ್ಣ, ನೀವು ರೊಕ್ಕ ಕೊಟ್ಟಿದ್ರಣ್ಣ, ಅದ್ನ ಇಂಗ್ಲೀಷ್ ಮೀಡಿಯಮಿಗೆ ಹಚ್ಚಿ ಓದೋದು ಬರೆಯೋದು ಕಲ್ತೀನಿ ಅಣ್ಣ.
ಹಾ ಹೌದಲ್ಲೇ ಅಪ್ಪಿ, ಇಂಗ್ಲೀಷ್ ಎಲ್ಲ ಕಲ್ತ್ ಬಿಟ್ಯಾ?
ಹ್ಮ್. ಹ್ಮ್.
ಏ ಆದ್ರ ದುಡ್ಡು ಕೊಟ್ಟದಕ್ಕ ಚೆನ್ನಾಗ್ ಓದ್ಯಾನ ಹುಡುಗ.
ಏ ಹೌದು, ಚೆನ್ನಾಗ್ ಓದನ್ ದೋಸ್ತ.
ಅಣ್ಣ, ಓದಕ್ಕೂ ಬರೀ ಕಷ್ಟ ಅಲ್ಲ ಅಣ್ಣ, ಮಾತಾಡಕ್ಕೂ ಬರ್ತೈತೆ ಅಣ್ಣ.
ಹೌದಾ?
ಹ್ಮ್.
ಏ ಏನ್ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಾನೋ ಹುಡುಗ. ಅಬ್ಬಾ ಬಾ ಬಾ. ಏ ಕೊಡು. ಇಂಗ್ಲೀಷ್ನಾಗ ಎಲ್ಲ ಮಾತಾಡಕ್ ಕಲ್ತಿಯಾ?
ಹ್ಮ್.
ಹಂಗಾರ ಒಂದ್ ಎರಡ್ ಮಾತ್ ಮಾತಾಡ.
Three idiots.
ಲೇ ಅಲ್ಲೋಡು, ಕುಡ್ದ ನಿಷೇಧಾಗ ನೋಟ್ ಮಾಡಿ ಆಳಿ ಅನ್ಸಕುಂತಾನ. ಎಂತ ಜನ ಅದಾರ. ಏಯ್ ನಡಿ ನಡಿ, ಮನೆ ಬೈತಾರ.
ಹಲೋ ಅಣ್ಣ.
ಹೇಳೋ ಪಕೀರ,
ಏಣ ಬಾರ ಅಣ್ಣ, ಇಲ್ಲಿ ಎಣ್ಣೆ ಹೊಡ್ಯಾಣ ಬಾ. ನಿನ್ ಬಿಟ್ಟು ಎಂದು ಎಣ್ಣೆ ಹೊಡ್ದಲ್ಲ, ಎಣ್ಣೆ ಹೊಡ್ಯಂಗ ಐತಿ, ಬಾರ ಅಣ್ಣ.
ಯಾಕೆ ಏನು ವಿಶೇಷ ಐತೋ?
ಏನಿಲ್ಲ ಬಾ ಅಣ್ಣ, ನಂದು ಬ್ರೇಕಪ್ ಆಗೈತಿ ಅದಕ್ಕೆ.
ಹೌದಾ? ಬಂತ ಹೇಳ ಪಕೀರ, ಯಾವ ಬ್ರಾಂಡ್?
ಅಣ್ಣ ನೀರ್ ಹಾಕ್ಯಂಡ್ ಕುಡಿಯೋಣ, ಹಂಗ ಕುಡಿಯೋಣ.
ಲೇ ತಮ್ಮ, ಅಲಿಬಾಯಿ ಗೊತ್ತ ನಿಮಗೆ?
ಮಾಲಿ ಬಿನ್ ಅದಕ್ಕೆ ಕೇಳಕತ್ತೀನಿ. ಫ್ರೆಂಡ್ಸ್ ಇರ್ಬೋದು, ಪರಿಚಯ ಇರ್ಬೋದ, ಇಲ್ ಫ್ರೆಂಡ್ಸ್ ಇರ್ಬೋದು. ಇಲ್ಲದ ಬರೋಣ ಅಲ್ಲಿ ಬೈ.
ಬಾ ಇಲ್ಲ ಬರಲ್ಲ. ಏ ತಮ್ಮ, ಅಲಿಬಾಯಿ ಏನತ್ ನೀನಾನ?
ಇಲ್ಲ.
ಅಣ್ಣ ನಾನು
ನೀನಾ
ಅಣ್ಣ
ಮೂರ್ ವಾರಲಿಂದ ಸಾಕಟ್ಬಿಟ್ಟು ತಪ್ಸಂದ ಎಲ್ಲೆ?
ಇಲ್ಲ ಅಣ್ಣ, ಇಲ್ಲ.
ಏನಣ್ಣ ಇಲ್ಲೇ ಕುಂತಿ ಅಲ್ಲಿ ಮುಂಜಾನೆ ಎದ್ದು ಮನೆಗೆ ಹೋಗಿಲ್ಲ?
ಇಲ್ಲ, ಒಬ್ಬನ್ ಬಂದ್ ಬೆಳಿಗ್ಗೆ ದುಡ್ಡು ಇಸ್ಕೊಂಡೋಗೇನ ಬಾ ಈಗ ಕೊಟ್ಟನಂತಂದೇಳಿ ಅವನೇನು ದುಡ್ಡು ಕೊಟ್ಟಲ್ಲ. ಬಾಳ ಹೊತ್ತಾತ್ ಕುಂತ್ಕಂದ.
ಹೌದಾ?
ಅವನೇನು ಸಿಗ್ಬೇಕು ನನ್ ಕೈಗೆ, ಅವ್ನ್ ಬಿಡೋದಲ್ಲ ಇವತ್ತು.
ಹೌದಣ್ಣ, ಯಾರಣ್ಣ ಅವನು?
ಅವನ್ ಯಾರ?
ಅಣ್ಣ ದುಡ್ಡು ಕೊಡ ಅಣ್ಣ, ಅರ್ಜೆಂಟ್.
ನನ್ನ ಹತ್ರ ದುಡ್ಡಿಲ್ಲ,
ಅಣ್ಣ ನೂರು ರೂಪಾಯಿ ಕೇಳಲ್ಲ, ಐವತ್ತು ರೂಪಾಯಿ ಕೊಡು ಅಣ್ಣ.
ನನ್ನ ಹತ್ರ ಇರೋದ ಎಷ್ಟು.
ನೂರು ರೂಪಾಯಿ ಕೇಳ, ಹತ್ತು ರೂಪಾಯಿ ಕೊಡ್ತಾನ.
ಚೆನ್ನಾಗಿರೋರ್ ಹತ್ರ ಬಿಡಲ್ಲ, ಕುರುಡನ ಹತ್ರ ಬಿಡ್ತಾರ. ನಾಲ್ಕು ನನ್ನ ಮಕ್ಳು.
ಅವನೇನ ಅಂದ್ನಲ್ಲ,
ಅವನ ಹತ್ರ ಯಾರೋ ದುಡ್ಡು ಇಸ್ಕೊಂಡ್ರೆ ಮುಂಜಾನೆ ಕೊಡ್ಲಿಕ್ಕೆ ಬೇಕಂತ ಹೊಂಟ.
ಆ
ಅವನ ಹತ್ರ ಯಾರೋ ದುಡ್ಡು ಇಸ್ಕೊಂಡ್ರೆ ಮುಂಜಾನೆ ಕೊಡ್ಲಿಕ್ಕೆ ಬೇಕಂತ ಹೊಂಟ.
ಅವನ ಹತ್ರ ನಾನೇ ಇಸ್ಕೊಂಡ್ ಬೆಳಿಗ್ಗೆ.
ಒಳ್ಳೆ ಕಿವುಡನ್ ಸಾಹಸ ಮಾಡಿದ್ನಲ್ಲ, ನಾನು ಒಳ್ಳೆ ಕಿವುಡನ್ ಸಾಹಸ ಮಾಡಿದ್ದೆ.
ಯಾಕ್ಲೆ ಆರಾಮ್ ಕುಂತ್ಬಿಡಿ?
ಹಂಗ ಕುಂತೀವಣ್ಣ, ಆಗ ಸುಮ್ಮನೆ ಮಾತಾಡ್ಕೊಂಡು.
ಹಾಕಂತೇನ?
ಏ ಹೋಗೋಣ, ನೀನ್ ಕುಟಾಗೇನ ಇವತ್ತು ಹಿಮ್ಮಲ್ ಹಾಕ್ಸ್ತೀನಿ, ನಾಳೆ ಕುಡಿಸ್ತಿ.
ಸ್ವಲ್ಪ ತಗೊಳ್ಳಿ.
ಏ ಬೇಡಪ್ಪ,
ಏ ಹಂಗಾರ ಬೇಡನ್ಪ.
ಏ ಬೇಡ ಅಣ್ಣ, ನಿನ್ ಕುಟಾಗೇನ.
ಹೇಳ, ನಿಮ್ ಮನೆ ಹೊಡ್ದಾಡ ಕೂತ್ ಬಿಡೋರು.
ಹೌದಾ?
No, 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 no.